ಶಿಷ್ಟಾಚಾರ ಅಂತ ಜಾಸ್ತಿ ಪದ ಉಪಯೋಗಿಸ್ತಾ ಇದ್ದಂಥವ್ರು ಇವಾಗ ಶಿಷ್ಟಾಚಾರನೇ ಪಾಲನೆ ಮಾಡಲ್ಲ. ದೊಡ್ಡವರು ಅನ್ಕೊಂಡವ್ರನ್ನೆಲ್ಲ ಮನೆಗೆ ಕಳ್ಸೋರೆ, ಇನ್ನು ಮುಂದಕ್ಕೆ ಅದೇ ತರ ಮಾಡ್ತಿದ್ರೆ ಇನ್ನೆಲ್ಲಿ ಕಳಿಸ್ತಾರೋ ನನಗೆ ಗೊತ್ತಿಲ್ಲ. ಗೌರವ ಇಲ್ದಿರೋ ಕಡೆ ಬೇರೆ ಏನೋ ಇರಬಾರ್ದು ಅಂತ ಹೇಳ್ತಾರೆ, ಅದು ಬಿಡಬಾರ್ದು ಅಂತ ಹೇಳ್ತಾರೆ. ಮುಂಚೆ ಇರೋರು ಪಾಪ ನಾವು ಹೋದ್ರೆ ಎಲ್ಲಾದ್ರೂ ಕಾರ್ಯಕ್ರಮಕ್ಕೆ ಸೀಟ್ ಕುತ್ಕೊಳಕ್ ಬಿಡ್ತಾ ಇರ್ಲಿಲ್ಲ. ಬಾಶೆಟ್ಟಹಳ್ಳಿ ಇಂದಿರಾ ಕ್ಯಾಂಟೀನ್ ಏನಿದೆ ಅದು ಉದ್ಘಾಟನೆ ಆಗುವಂಥದ್ದು ಪೆಂಡಿಂಗ್ ಇದ್ದಂಥದ್ದು, ಜಾಸ್ತಿ ದಿನದಿಂದ ಪೆಂಡಿಂಗ್ ಇತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿಯಲ್ಲಿ ಎಲ್ಲಿ ಮಾಡಬೇಕು ಇಂದಿರಾ ಕ್ಯಾಂಟೀನ್ ಅಂತ ಕೇಳಿದಾಗ ಸೂಕ್ತವಾಗಿ ಉಪಯೋಗ ಆಗುವಂತ ಜಾಗದಲ್ಲಿ ಮಾಡೋಣ, ಈಗ ಯೋಜನೆ ಯಾರ್ದಾದ್ರೂ ಆಗ್ಲಿ ಅನುಕೂಲ ಆಗ್ಬೇಕು, ಯೋಜನೆಯಿಂದ ಹತ್ತು ಜನಕ್ಕೆ ಉಪಯೋಗ ಆಗ್ಬೇಕು ಅನ್ನುವಂಥ ಮನಸ್ಥಿತಿ ಇಟ್ಕೊಂಡು ನಾವು ಅದನ್ನ ಏನ್ ಮಾಡಿದ್ವಿ, ಅದನ್ನ ಅಲ್ಲಿ ಕೆ ಡಿ ಬಿಯಿಂದ ಜಾಗ ತಗೊಂಡ್ವಿ. ಕೆ ಡಿ ಬಿಯಿಂದ ಲೆಟರ್ ಕಮ್ಯುನಿಕೇಶನ್ ಮಾಡಿ ಜಾಗ ತಗೊಂಡು, ನಿಮ್ಗೆ ಗೊತ್ತು ಬಾಶೆಟ್ಟಹಳ್ಳಿಲಿ ಕನಿಷ್ಠ ಪಕ್ಷ ಎಷ್ಟ್ ಸಾವಿರ ಜನ ಎಂಪ್ಲಾಯೀಸ್ ಇದ್ದಾರೆ, ಭಾನುವಾರ ಬೆಳಿಗ್ಗೆ ಹೋದ್ರೆ ಎಷ್ಟು ಜನ ಕಳಿಸ್ತಾರೆ ಅಂತ. ಹತ್ತು ರೂಪಾಯಿಗೆ ತಿಂಡಿ, ಇಪ್ಪತ್ತು ರೂಪಾಯಿಗೆ ಊಟ ಅಂತ ಹೇಳಿದ್ರೆ ಯಾರು ಮನೇಲಿ ಒಲೆನೇ ಹಚ್ಚಲ್ಲ. ಸರ್ಕಾರಿ ಯೋಜನೆ ಸಂಪೂರ್ಣ ಉಪಯೋಗ ಆಗುತ್ತೆ, ಅದು ಕಷ್ಟದಲ್ಲಿರುವಂಥವ್ರು ದುಡಿಯೋ ವರ್ಗ, ಶ್ರಮಿಕ ವರ್ಗಕ್ಕೆ ಉಪಯೋಗ ಆಗುತ್ತೆ ಅಂತ ಹೇಳಿ ಅಲ್ಲಿ ಮಾಡಿದಂಥದ್ದು. ಅದು ಓಪನಿಂಗು ಡಿಲೇ ಆಯ್ತು. ಮುನಿಯಪ್ಪ ಸಾಹೇಬ್ರನ್ನ ಹತ್ತಾರು ಸತಿ ಕೇಳ್ಕೊಂಡ್ವಿ, ಎರಡನೇ ತಾರೀಕು ಡೇಟ್ ಕೊಟ್ಟಿದ್ರು ಶನಿವಾರ. ತರಾತುರಿಯಲ್ಲಿ ಒಂದನೇ ತಾರೀಕು ಮಾಡಿದ್ದಾರೆ. ಏನಕ್ಕೆ ಅಂತೇಳಿ ತಾವು ಮುನಿಯಪ್ಪ ಸಾಹೇಬ್ರನ್ನ ಕೇಳ್ಬೇಕಾಗತ್ತೆ. ನನಗೆ ಫೋನ್ ಮಾಡಿ ದೊಡ್ಡವರು ಸಚಿವರು, ಏನಪ್ಪ ಇವತ್ತೇ ಐದು ಗಂಟೆಗೆ ಮಾಡಿದ್ರೆ ನಿಂಗೇನಾದ್ರು ಸಮಸ್ಯೆನಪ್ಪ ಅಂದ್ರು. ಸರ್ ನಾವು ಸಮಸ್ಯೆ ಮಾಡೋಂಥವ್ರಲ್ಲ ಸರ್, ನೀವು ಯಾವತ್ತು ಕರೆದ್ರು ನಾವು ಬರ್ತೀವಿ ಸರ್, ಏನು ತೊಂದರೆ ಇಲ್ಲ ಅಂತ ಹೇಳಿದೆ. ಅದೇ ಪ್ರಕಾರ ಅವರು ಅವತ್ತು ನನ್ನ ಕೇಳಿದ್ರು, ನಾನು ಬಂದೆ. ಯಾರೋ ಅವರು ಒಂದೇನಂದ್ರೆ ಅವರು ಮತ್ತೆ ಶನಿವಾರ ಬೆಳಿಗ್ಗೆನೂ ಇದ್ರು. ಶನಿವಾರ ಬೆಳಿಗ್ಗೆ ಎಂಟು ಗಂಟೆ ಕಾರ್ಯಕ್ರಮ ಇದ್ದಿದ್ದು, ಶನಿವಾರ ಬೆಳಿಗ್ಗೆ ಒಂಬತ್ತು ಗಂಟೆ ಸೋಮಣ್ಣ ಸಾಹೇಬ್ರ ಜೊತೆ ಅವರು ಎಚ್ ಮುನಿಯಪ್ಪ ಸಾಹೇಬ್ರು ಬಂದಿದ್ರು. ಹಾಗಾಗಿ ಯಾವ ಪಟ್ಟಬದ್ಧ ಹಿತಾಸಕ್ತಿಗಳು ಯಾವ ಕಾರಣಕ್ಕೆ ಮಾಡಿದ್ದಾರೆ ಅನ್ನುವಂಥದ್ದನ್ನ ಕ್ಲಾರಿಫಿಕೇಶನ್ ಅಧಿಕಾರಿಗಳನ್ನ ಕೇಳಬೇಕಾಗತ್ತೆ. ಯಾಕಂದ್ರೆ ಮಂತ್ರಿಗಳು ಅಲ್ಲೇ ಇದ್ರು, ಅಥವಾ ಮಂತ್ರಿಗಳನ್ನ ಕೇಳಬೇಕಾಗತ್ತೆ. ನನಗೇನೋ ರಾಹುಲ್ ಗಾಂಧಿ ಕಾರ್ಯಕ್ರಮ ಇದೆ ಅಂತ ಹೇಳಿದ್ರು, ಆದ್ರೆ ರಾಹುಲ್ ಗಾಂಧಿ ಕಾರ್ಯಕ್ರಮಕ್ಕೆ ಏನು ಹೋಗಿರ್ಲಿಲ್ಲ ಅವ್ರು. ಸೋಮಣ್ಣ ಅವ್ರ ಕಾರ್ಯಕ್ರಮಕ್ಕೆ ಕಿಸಾನ್ ಸಮ್ಮಾನ್ ಯೋಜನೆ ನೋಡಿ, ನಾವು ಇಂದಿರಾ ಗಾಂಧಿ ಕ್ಯಾಂಟೀನ್ ಉದ್ಘಾಟನೆಗೆ ನಾವು ಸರ್ಕಾರದ ಯೋಜನೆ ನನ್ನ ತಾಲೂಕಲ್ಲಿ ನಡೆಯುವಂಥದ್ದು ನಾನು ಹೋಗಿದ್ದೆ. ಅವ್ರ ತಾಲೂಕಲ್ಲಿ ಆಡೋನಹಳ್ಳಿಯಲ್ಲಿ, ನಮ್ಮ ತಾಲೂಕೆ ಅವ್ರ ವಿಧಾನಸಭಾ ಕ್ಷೇತ್ರದಲ್ಲಿ ಆಡೋನಹಳ್ಳಿಯಲ್ಲಿ ಕಿಸಾನ್ ಸಮ್ಮಾನ್ ಯೋಜನೆ ಅಡಿಯಲ್ಲಿ ಇಪ್ಪತ್ತು ಕೋಟಿ ಎಪ್ಪತ್ತು ಲಕ್ಷ ರೈತರಿಗೆ ಕಿಸಾನ್ ಸಮ್ಮಾನ್ ಯೋಜನೆ ಇಪ್ಪತ್ತನೇ ಕಂತಿನ ದುಡ್ಡು ಕೊಡಕ್ಕೂ ಅವರು ಬಂದಿದ್ರು. ಹಾಗಾಗಿ ಅವರು ನಮ್ಮ ಸಚಿವರ ಮೇಲೆ ತುಂಬಾ ಗೌರವ ಇದೆ. ಯಾಕೆ ಆ ರೀತಿ ಮಾಡಿದ್ರು? ಪ್ರೋಟೋಕಾಲ್ ಇರುವಂತದ್ದು ಅಧ್ಯಕ್ಷತೆ ನಂದು, ಉದ್ಘಾಟನೆ ಅವ್ರದ್ದು. ನಮ್ಮನ್ನ ದೊಡ್ಡವ್ರು ಏನೇ ಕೇಳಿದ್ರು ನಾವೇನ್ ಇಲ್ಲ ಅನ್ನಲ್ಲ, ನಮ್ಗೇನು ಉದ್ಘಾಟನೆ ಬಟ್ ಸಮಸ್ಯೆ ಏನು ಅಂತದನ್ನ ಅವ್ರನ್ನು ಕೇಳ್ಬೇಕಾಗತ್ತೆ, ತಿಳ್ಕೊಬೇಕಾಗತ್ತೆ ಸರ್.
ನಮಗೆ ಮಾಹಿತಿ ಬಂದ ಪ್ರಕಾರ ಮಾಜಿ ಶಾಸಕರ ಹೆಸರು ಕೈ ಬಿಟ್ಟಿತ್ತು, ಆ, ಕಾರ್ಯಕ್ರಮ ಈ ತರ ತರಾತುರಿ ಆಗಲು ಕಾರಣ ಅಂತ.
ಗಲಾಟೆ ಕಾರ್ಯಕ್ರಮ.
ಇದು ನಾನು ಪ್ರತಿ ಪ್ರತಿ ಸತಿ ನಾನು ಹೇಳ್ತಾನೆ ಇರ್ತೀನಿ ಸರ್, ಯಾರ ಹೆಸರು ಇರಬೇಕು ಯಾರ ಹೆಸರು ಇರಬಾರ್ದು ಅನ್ನೋದು ಪ್ರೋಟೋಕಾಲ್. ಇದುವರೆಗೂ ಎಲ್ಲಾ ಕಾರ್ಯಕ್ರಮ ತಗೊಳ್ಳಿ, ಯಾವ್ದಾದ್ರೂ ಕಾರ್ಯಕ್ರಮ ತಗೊಳ್ಳಿ, ದಿನೇಶ್ ಗುಂಡೂರಾವ್ ಅವರು ಬಂದು ಉದ್ಘಾಟನೆ ಮಾಡ್ತಾರೆ. ಅದ್ರಲ್ಲಿ ಯಾರು ಸರ್ ಗೌರವ ಇಲ್ದಿರೋ ಕಡೆ ನಮ್ ಕಡೆ ಹೇಳೋಂಥದ್ದು, ಗೌರವ ಇಲ್ದಿರೋ ಕಡೆ ಬೇರೆ ಏನೋ ಇರಬಾರ್ದು ಅಂತ ಹೇಳ್ತಾರೆ, ಅದು ಬಿಡಬಾರ್ದು ಅಂತ ಹೇಳ್ತಾರೆ. ಗೌರವ ಇಲ್ದೆ ಹೆಸರಿಲ್ದೆ ಮಾತಾಡಕ್ ಕೊಡಲ್ಲ, ವೇದಿಕೆ ಮೇಲೆ ಕುರ್ಚಿ ಮೇಲೆ ಲೇಬಲ್ ಅಲ್ಲಿ ಹೆಸರಿರಲ್ಲ. ಆದ್ರೂ ಬರೋ ಅಂಥವ್ರನ್ನ ನಾವ್ ಏನ್ ಹೇಳೋಣ, ಜನ ಅದನ್ನ ಯೋಚನೆ ಮಾಡ್ಬೇಕು. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಜನರ ತೀರ್ಪು ಅಂತಿಮ. ಜನ ತೀರ್ಪು ಕೊಟ್ಟವ್ರೆ. ಐದು ವರ್ಷ ನಮ್ಮ ಶಕ್ತಿ ಅನುಸಾರ, ನಮ್ಮ ಅನುಭವದ ಅನುಸಾರ, ನಮ್ಮ ಯುಕ್ತಿ ಅನುಸಾರ, ನಮ್ಮ ವಿವೇಚನೆ ಅನುಸಾರ ಸರ್ಕಾರದ ಬಾಬಾ ಸಾಹೇಬರು ಕೊಟ್ಟಿರುವಂತ ಸಂವಿಧಾನದಡಿಯಲ್ಲಿ ನನಗೆ ಐದು ವರ್ಷ ಜನಾದೇಶ ಸಿಕ್ಕಿದೆ. ಜನಾದೇಶಕ್ಕಿಂತ ದೊಡ್ಡವರು ಯಾರಾದ್ರು? ದೊಡ್ಡವರು ಅನ್ಕೊಂಡವ್ರನ್ನೆಲ್ಲ ಮನೆಗೆ ಕಳ್ಸೋರೆ. ಇನ್ನು ಮುಂದಕ್ಕೆ ಅದೇ ತರ ಮಾಡ್ತಿದ್ರೆ ಇನ್ನೆಲ್ಲಿ ಕಳಿಸ್ತಾರೋ ನನಗ್ ಗೊತ್ತಿಲ್ಲ. ಬಟ್ ಜನ ಎಲ್ಲ ಗಮನಿಸ್ತಾ ಇರ್ತಾರೆ. ಮಂತ್ರಿಗಳು ಪಾಪ ಬರ್ತಾರೆ, ಏನ್ ಮಾಡ್ತಾರೆ ಪಾಪ, ಮಂತ್ರಿಗಳಿಗೂ ಆಪ್ಷನ್ ಇಲ್ಲ, ಅವ್ರು ನಮ್ಮ ಹತ್ರ ಅಳಲ್ ತೋಡ್ಕೊಂತಾರೆ. ಸಂತೋಷ್ ಲಾಡ್ ಸಾಹೇಬ್ರ ಕಾರ್ಯಕ್ರಮದಲ್ಲಿ ಇತ್ತ ಹೆಸರು, ಯಾರ ಹೆಸರು ಇತ್ತು ಅವ್ರು ಕುತ್ಕೊಬೇಕು. ಪ್ರೋಟೋಕಾಲ್ ಬಿಟ್ಟು ಶಿಷ್ಟಾಚಾರ ಅಂತ ಜಾಸ್ತಿ ಪದ ಉಪಯೋಗಿಸ್ತಾ ಇದ್ದಂಥವ್ರು ಇವಾಗ ಶಿಷ್ಟಾಚಾರನೇ ಪಾಲನೆ ಮಾಡಲ್ಲ. ಮೊದಲು ಒಂದು ಲೆಕ್ಕ ಇರ್ಬೇಕು, ಒಂದು ತೂಕ ಇರ್ಬೇಕು. ಏನೋ ನಮಗೂ ಏನೋ ಒಂದು ಆಸೆ, ನಮ್ ತಾಲೂಕಿಗೆ ಒಂದ್ ಬೋರ್ಡ್ ಒಂದ್ ಚೇರ್ಮನ್ ಸಿಗ್ಲಿ ಅಂತ. ಅದ್ ಸಿಕ್ ಮೇಲೆ ಬಂದ್ರೆ ಅದಕ್ಕೊಂದ್ ಗೌರವ. ಪಾಪ ಈಗ ನೋಡ್ರಿ, ನಮ್ ಚುಂಚೇಗೌಡ್ರು ಗೌರವಾನ್ವಿತರು, ಸಭಾವಿತರು, ಅವ್ರು ಯಾವಾಗ ಕರೆದ್ರೆ ಯಾವ ಕಾರ್ಯಕ್ರಮದಲ್ಲಿ ಅವ್ರ ಹೆಸರು ಹಾಕಿದ್ರೆ ಬರ್ತಾರೆ. ಪಾಪ ನಮ್ ವಿಶ್ವನಾಥ್ ರೆಡ್ಡಿ ಅವರು ಬರ್ತಾರೆ. ಹೆಸರಿಲ್ದೇ ಇರೋರೆಲ್ಲ ಬರೋದು ಪಾಪ ಸರಿನಾ ತಪ್ಪ ಅಂತ ಸಾರ್ವಜನಿಕರು ಯೋಚನೆ ಮಾಡ್ತಾರೆ. ಗೌರವ ಇರ್ಬೇಕು ಸರ್ ಫಸ್ಟ್. ದಿನೇಶ್ ಗುಂಡೂರಾವ್ ಸಾಹೇಬ್ರು ಇವಾಗಿದ್ದಾರೆ, ಆ ವೇದಿಕೆಯಲ್ಲಿ ಮಾತಾಡಕ್ ಕೊಟ್ಟಿಲ್ಲ ಅಂತ ಅನ್ಕೊಳ್ಳಿ. ಪ್ರಜಾಪ್ರಭುತ್ವ ಬಾಬಾ ಸಾಹೇಬ್ರು ಅತ್ಯದ್ಭುತವಾಗಿ ಆ ಕಾಲದಲ್ಲೇ ಮುಂದಿನ ಹತ್ತು ಪೀಳಿಗೆಗಳು ಬಂದ್ರು ಪ್ರಸ್ತುತದಲ್ಲಿರುವಂತ ಅದ್ಭುತವಾದಂತ ಒಂದು ಸಂವಿಧಾನ ಕೊಟ್ಟಿದ್ದಾರೆ. ಆ ಅಡಿಯಲ್ಲಿ ನನ್ನ ಅಧ್ಯಕ್ಷತೆ ಪ್ರತಿ ಕಾರ್ಯಕ್ರಮಕ್ಕೆ ಇರುತ್ತೆ. ಬೇರೆಯವ್ರು ಯೋಚನೆ ಮಾಡ್ಕೊಂಡು ನಾವೇನ್ ಅದಕ್ಕೇನು ಎಲ್ಲೂ ಅಡ್ಡಿಪಡಿಸಲ್ಲ ಸರ್, ನಾವ್ ಯಾಕೆ ಸರ್ ಬೇರೆ ಮುಂಚೆ ಇರೋರು ಪಾಪ ನಾವ್ ಹೋದ್ರೆ ಎಲ್ಲಾದ್ರೂ ಕಾರ್ಯಕ್ರಮಕ್ಕೆ ಸೀಟ್ ಕುತ್ಕೊಳಕ್ ಬಿಡ್ತಾ ಇರ್ಲಿಲ್ಲ.